ಎಲ್ಲ ಹಾಸ್ಕೊಂಡಿದ್ದೀರ ಚಾಪೆ ಎಲ್ಲ.
ಅದು ನೀಡ್ಲಿತ್ತು.
ಅದೆಲ್ಲಿ ನೀಟಾಗಿ ಬಿಚ್ಚಿಲ್ಲಿ
ಅದು ಬಂದ್ರಣ ಅವಾಗ್ಲೇ ನಾವು ಅವಾಗ್ಲೇ ಲಾಕ್ ಮಾಡಿದ್ವಿ.
ಅಲ್ಲೊಂದು ಐತಲ್ಲ ಲೊಕೇಶನ್.
ಆ ಸಿರಿಂಜ್ ಇದೆ, ಸಿರಿಂಜ್ ಒಳಗಡೆ ರಕ್ತ ಇತ್ತು ಒಂದು,
ಹಾ,
ಇಲ್ಲೊಂದು ರಕ್ತ ಐತೆ.
ತಗೊಂಡ್ಮೇಲೆ ಬಂದಿದ್ದೀವರು.
ಅದರಲ್ಲೇ ಐತಲ್ಲ ಸ್ವಲ್ಪ.
ತಗೊಂಡ್ಮೇಲೆ ಹಿಡ್ದಿದ್ದು.
ಅದ್ರಲ್ಲಿಲ್ಲ
ತಗೊಂಡ್ಮೇಲೆ ನಾನು ಹಿಡ್ದಿದ್ದೆ ಈಚೆ ಕಡೆ, ಈಚೆ ಬಂದಿದ್ದೆ.
ಓಕೆ, ನೀನು ಇಲ್ಲಿ ತೊಗೊಂಡಿದ್ದು ನೀನೇನಾ ಇವಾಗ?
ಹಾಂ ನಾನು
ಹೆಂಗೆ ಕೂತ್ಕೊಂಡು ತೊಗೊಂಡೆ ತೋರ್ಸು.
ಅಣ್ಣ
ಕೂತ್ಕೊಳ್ಳ, ಹೆಂಗೆ ಕೂತ್ಕೊಂಡ
ನೋಡಿ, ಕುತ್ಕೊಳ್ಳಿ.
ಮತ್ತು
ಅದು ಎತ್ಕೊಂಡ್ಬಿಟ್ರಲ್ಲ ಲೋಡ್ ಮಾಡಿದ್ದು. ಅದೇ ಅಣ್ಣ, ಇದು ತಗೊಂಡೆ ಈಚೆ ಬಂದಿರೋದು.
ಸುಮ್ಮನೆ. ಹಾಂ, ಕಾಲೇನು ಗಾಯ?
ನನ್ಗ ಅಣ್ಣ ಇದಾ?
ಕಾಲು ನರಕ ತೊಗೊಂಡಿರೋದಾ?
ಇಲ್ಲ ಇಲ್ಲ, ಗಾಯ ಆಗಿರೋದು.
ಗಾಯ ಆಗಿರೋದು.
ಹಾಂ
ಸುಮ್ಮನೆ ತೋರಿಸಿದ ಹೆಂಗೆ ಹೆಂಗೆ ತೊಗೊಂತೀಯ ಅಂತ, ಹೆಂಗೆ ಹೆಂಗೆ ಮಾಡ್ತೀಯ ತೋರಿಸು.
ಏನು
ಅದರಲ್ಲಿ ಅದು ಎತ್ಕೊಳ್ಳೋ, ಅದು ಸಿರಿಂಜ್ ಎತ್ಕೋ, ಡಬ್ಬಿ ಎತ್ಕೋ, ನೀರು ಎತ್ಕೋ, ತೋರ್ಸು, ಸುಮ್ಮನೆ ತೋರಿಸು ಹೆಂಗೆ ಹೆಂಗೆ ಅಂತ.
ಆ ಇಂಜೆಕ್ಷನ್ ಅಲ್ಲಿ ಸಿರಿಂಜ್ ಎಲ್ಲ ಹೆಂಗ್ ಮಾಡ್ತೀಯ ಅಂತ ತೋರ್ಸು ಒಂದ್ಸಲ.
ಹಾಂ,
ನೋಡಿ, ಅದ್ರಲ್ಲಿ ಟ್ಯಾಬ್ಲೆಟ್ ಹಾಕೊಂತಾರೆ, ಮಿಕ್ಸ್ ಮಾಡ್ಕೊಂತಾರೆ,
ಚುಚ್ಕೊಂಬೇಡ ಅಷ್ಟೇ.
ಈ ತರ ಎಳ್ಕೊಂಡ ಮಾತ್ರೆನ.
ಹತ್ತಾ ಇಲ್ಲ ಅಣ್ಣ, ಹೋಗ್ಬಿಟ್ಟೈತೆ.
ಹಾಂ,
ನಾವು ಬಿಟ್ಬಿಡೋಣ, ಜಾಸ್ತಿ ಮಾಡ್ತಾ ಇಲ್ಲ ಒಂದೇ ಸತಿ.
ಚುಚ್ಕೊಂಬೇಡ ಚುಚ್ಕೊಂಬೇಡ ಚುಚ್ಕೊಂಬೇಡ, ಸುಮ್ಮನೆ ಹೆಂಗೆ ಹೇಳಿದ್ದೆ ತೋರ್ಸು ನಮಗೆ.
ಹಾಂ ಅದೇ
ನಾಳೆ ಚುಚ್ಕೊಂಡಿದ್ದ ನಾನು.
ಅಲ್ಲ, ತೊಗೊಂಡಿರೋದಕ್ಕೆ ಹಿಡ್ಕೊಂಡಿರೋದು, ಚುಚ್ಕೊಂಬೇಡ.
ಆಗ್ಲೇ ಟ್ಯಾಬ್ಲೆಟ್ ಇದೆ ಅದ್ರಲ್ಲಿ, ಸ್ವಲ್ಪ ಇದೆ.
ಇದೆ ಇದೆ,
ಟ್ಯಾಬ್ಲೆಟ್ ನ ಮಿಕ್ಸ್ ಮಾಡಿದ್ದಾರೆ, ಡೈಲ್ಯೂಟ್ ಮಾಡಿದ್ದಾರೆ ನೀರಲ್ಲಿ ಅದನ್ನ ಚೆನ್ನಾಗಿ.
ಅಷ್ಟೇ.
ಹಿಂಗೆ ಹಿಡ್ಕೊಂಡು ತೊಗೊಂತೀರಾ ಅಲ್ವಾ?
ಹಾಂ
ನರಕ್ ಚುಚ್ಕೊಂತೀರಾ,
ನರಕ್ ಚುಚ್ಕೊಂಡು ರಕ್ತ ಎಳ್ಕೊಂಡು ಚುಚ್ಕೊಳ್ಳೋದು.
ಚುಚ್ಕೊಳ್ಳೋದು.
ಹ್ಮ್ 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 ಹ್ಮ್
ಇದರಿಂದ ಏನಾಗ್ತಿದೆ ಗೊತ್ತಾ ನಿಮಗೆ?
ಗೊತ್ತಾಯ್ತೈತೆ ಅಣ್ಣ,
ಏನು ಗೊತ್ತಾಯ್ತೈತೆ?
ಸಣ್ಣ ಆಯ್ತು, ಬಾಡಿ ಕೆಡ್ಸ್ಕೊತಾ ಇದೀವಿ ಅಣ್ಣ, ಅಷ್ಟೇ ಅಣ್ಣ.
ಆಮೇಲೆ ಹಾಂ,
ಕೆಲವ್ರ ಕೈ ಕೊಳ್ತೋಗಿರೋದೆಲ್ಲ ನೋಡಿದ್ಯಾ?
ಕೈ,
ಆ ರೇಂಜ್ಗೆಲ್ಲ ನಾವು ಇದು ಮಾಡಿಲ್ಲ ಅಣ್ಣ, ನಾವು ಬಿಟ್ಬಿಡೋಣ ಅಂತಾನೆ.
ಹಾಂ, ನಿಮ್ಮದು ಬೇರೆ ರೇಂಜಾ? ಬೇರೆ ರೇಂಜು ಅದು. ಆ ನೀಡ್ಲು ಮುರಿದಾಕು ಅಲ್ಲಿ ಆಚೆ ಕಡೆ ಚೆಲ್ಲೆಲ್ಲ, ಅಲ್ಲ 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 ಅಲ್ಲ, ಆಚೆ ಕಡೆ ಚೆಲ್ಲೆಲ್ಲ ತೆಗಿ, ಆಚೆ ತೆಗಿ. ಲೈವ್ ನೋಡ್ತಾರನಪ್ಪ, ಎಷ್ಟು ಜನ ನೋಡಿ.
ನೋಡ್ತಿದ್ದಾರೆ ಸರ್, 500 ಜನ ನೋಡ್ತಿದ್ದಾರೆ.
ಪೊಲೀಸರಿಗೆ ಹಿಡ್ಕೊಟ್ರೆ ಏನು ಮಾಡ್ತೀಗ ಪೊಲೀಸರಿಗೆ?
ಹಾಂ
ಹಾಂ, ಹೊಡೆದು
ಜೈಲಿಗೆ ಹಾಕ್ಬಿಡ್ತಾರೆ.
ಜೈಲ್ಗೆ ಹಾಕಲ್ಲ ನಿಮಗೆ, ನಿಮ್ಮನ್ನ ರಿಯಾಬ್ಗೆ ಹಾಕ್ಬೇಕು, ಜೈಲ್ಗೆ ಹಾಕ್ಬಾರ್ದು ನಿಮ್ಮನ್ನ.
ಆ ಥರ ಎಲ್ಲ ಮಾಡ್ತಾರೆ. ರಿಯಾಬ್ಗೂ ಹೋಗ್ಬಿಟ್ಟು ಬಂದೆ ಅಣ್ಣ ನಾನು.
ಹಾಂ
ಅಷ್ಟೇ ಅಷ್ಟೇ ಬಿಟ್ಬಿಟ್ಟು ಒಂದು ನಿದ್ದೆ ಬರಲ್ಲ ಅಂತ ಮಾಡ್ತೀನಿ ಅಷ್ಟೇ ಅಣ್ಣ.
ಹಾಂ
ಅದನ್ನ ಬಿಟ್ಟು ಇದಕ್ಕೆ ಎಡಿಟ್ ಗಿಡಿಟ್ ಎಲ್ಲ ಏನಿಲ್ಲ ಅಣ್ಣ. ಎಣ್ಣೆ ಹೊಡಿತೀನಿ ಅಣ್ಣ ಬೇಕಂದರೆ ಅಷ್ಟೇ ಅಣ್ಣ.
ಹಾಂ ಎಷ್ಟು ಜನ ಮಾಡ್ತಾರೆ ನಿಮ್ಗೆ ಗೊತ್ತಿರೋ ಹುಡುಗರಲ್ಲಿ?
ಏನೊಂದು 8-9 ಜನ ಮಾಡ್ತಾರೆ.
8-9 ಜನ. ಎಲ್ಲೆಲ್ಲಿ ಇರ್ತಾರೆ?
ಸ್ವಲ್ಪ ಹೊತ್ತಿಲ್ಲೇ ಬರ್ತಾರೆ.
ಹೇಗೆ ಎಲ್ಲಿಂದ ಬರ್ತಾರೆ ಅವರು? ಎಷ್ಟು ಗಂಟೆಗೆ ಸೇರ್ತೀರ ದಿನ?
ಎಷ್ಟು ಗಂಟೆಗೆ ಅಂದರೆ ಅಷ್ಟು ಗಂಟೆಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹಾಂ
ಟೈಮ್ ಹೇಳು, ಟೈಮ್ ಹೇಳು.
ನಾನು ಇಲ್ಲಿರಲ್ಲ ಅಣ್ಣ. ಏ ಗೊತ್ತಿಲ್ಲ, ಬರ್ತಾರೆ.
ಮಧ್ಯರಾತ್ರಿ ಎಲ್ಲ ಸೇರ್ತೀರಾ ಅಂತ ಏನೋ ಕೇಳ್ಪಟ್ಟೆ.
ಏ ಮಧ್ಯ ಬೇರೆಯವ್ರು ಇರ್ಬೋದು, ನಾವೆಲ್ಲ ಇಲ್ಲಿಲ್ಲ.
ಇದೇ ಜಾಗ, ಇದೇ ಜಾಗ.
ಹಾಂ ಹ್ಞೂ
ಹೇಳಪ್ಪ, ಏನು ಹೇಳೋದಪ್ಪ, ಈಗ ತೊಗೊಂಡೋಗ್ಬಿಟ್ರೆ ಪೊಲೀಸರು ಹೊಡಿತಾರೆ, ಜೈಲಿಗೆ ಹಾಕ್ತಾರೆ ಅಂತಾರೆ.
ಸರ್ ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಜೈಲಿಗೆ ಹಾಕಿದ್ರೆ ಅವರು ಏನಿಲ್ಲ, ಅಲ್ಲೋಗಿ ವಿತ್ಡ್ರಾಲ್ ಸಿಂಪ್ಟಮ್ ಆಗುತ್ತೆ, ತಿರ್ಗಾ ಅಲ್ಲಿ ಅವ್ರನ್ನ ಇದು ಮಾಡ್ತಾರೆ. ಇವತ್ತೊಂದು ದಿವಸ ಹಾಕ್ಬೋದೇನೋ ಅಷ್ಟೇ ಅವ್ರನ್ನ, ಒಂದೆರಡು ಮೂರು ದಿವಸಕ್ಕೆ. ಇವ್ರಿಗಿನ್ನೂ ಹೆಚ್ಚಾಗಿ ಇವ್ರಿಗೆ ಮಾರೋರ್ನ ಹಿಡಿಬೇಕು.
ಅಣ್ಣ ಮಾಡೋರ ಅಲ್ಲಿ ಮಾರೋರ್ನ ಹಿಡಿದ್ರೆ ಎಲ್ಲ ಇದಾಗುತ್ತೆ ಅಣ್ಣ. ನಾವು ಒಂದು ಮಾಡ್ತೀನಿ ಅಷ್ಟೇ ಅಣ್ಣ. ಅದು ನಿದ್ದೆ ಹಂಗೆ ಕಂಟ್ರೋಲ್ ಮಾಡ್ಬಿಟ್ಟಿದ್ದೀನಿ ಅಣ್ಣ ನಾನು. ಫಸ್ಟ್ ಥರ ಎಲ್ಲ ಏನೂ ಇಲ್ಲ ಅಣ್ಣ. ಏನೋ ಇಲ್ಲಿ ಮಾಡ್ತಾರೆ ಒಂದೊಂದು ಮಾಡ್ತೀನಿ ಅಷ್ಟೇ ಅಣ್ಣ. ಹಂಗೆ ಅವಾಯ್ಡ್ ಮಾಡ್ಬಿಟ್ಟು ಬಿಟ್ಬಿಡೋಣ ಅಂತ ಎಣ್ಣೆ ಹೊಡ್ಕೊಂಡು ಇರ್ತೀನಿ ಅಷ್ಟೇ ಅಣ್ಣ.
ಈಗ ನಾವು ಬಿಟ್ರು ನಾನು ಹೇಳೋದು ಇದೆಲ್ಲ ಸೀರಿಯಸ್ ಆಗಿ ತಗೊಳ್ಳದೆ ಹೋದರೆ ನೋಡಿ, ಈ ಥರ ಒಂದೇ ಒಂದೇ ಇಂಜೆಕ್ಷನಲ್ಲಿ, ಒಂದೇ ಸಿರಿಂಜಲ್ಲಿ, ಒಂದೇ ನೀಡ್ಲಲ್ಲಿ ಎಕ್ಸ್ಚೇಂಜ್ ಆಗಿ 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 ಸುಮಾರು ಜನ ತಗೊಂಡು ಈ HIV spread ಆಗೋದೆಲ್ಲ ಕೂಡ.
ಸರ್
ಏನು ಹೇಳೋದು ಗೊತ್ತಾಗ್ತಿಲ್ಲ. ಈಗ ಸ್ಟೇಷನ್ಗೆ ಬಿಟ್ಟರೆ ಹೊಡಿತಾರಣ, ಆಯ್ತು.
ಅಣ್ಣ ನಾನು ಬಿಟ್ಬಿಟ್ಟಿದ್ದೀನಿ ಅಣ್ಣ, ಏನೋ ಒಂದು ಅಷ್ಟೇ. ಇನ್ಮೇಲೆ ಅದನ್ನು ಮಾಡಲ್ಲ ಅಣ್ಣ. ಅವಾಯ್ಡ್ ಮಾಡ್ಕೊಂಡು ಎಣ್ಣೆ ಹೊಡ್ಕೊಂಡು ಇರ್ತೀನಿ ಅಣ್ಣ. ಇಷ್ಟೆಲ್ಲ ಇದಾಗಿದ್ಮೇಲೆ ನನ್ಗೆ ಇದಕ್ಕೆ ಅಣ್ಣ ಶೋಕಿ ಇದು ಹೇಳಿ ನಾನು ಮಾಡಲ್ಲ ಅಣ್ಣ. ಆ ಥರ ಆಗಿದ್ರೆ ಯಾವಾಗಲೂ ಇದಾಗ್ಬಿಡ್ತಾ ಇದೆ ಅಣ್ಣ. ಎಣ್ಣೆ ಹೊಡಿತೀನಿ ಅಷ್ಟೇ ಅಣ್ಣ. ರಿಯಾಬ್ಗೆ ಹೋಗ್ಬಿಟ್ಟು ಒಂದು ಮಾಡ್ತೀವಿ, ಅದು ಹಂಗೆ ಅವಾಯ್ಡ್ ಮಾಡಿಬಿಟ್ಟು ಎಣ್ಣೆ ಹೊಡ್ಕೊಂಡು.
ಪೊಲೀಸರು ಬರೋರ್ಗು ಇಲ್ಲೇ ಕಾಯ್ತೀವಿ, ನೋಡೋಣ. ಬರ್ತಾರ ಗೊತ್ತಾಗತ್ತಾ ಇದು?
ಅಣ್ಣ ಪೊಲೀಸವ್ರ ಮೇಲೆ ಏನಣ್ಣ
ಹೇಳಿ ಸರ್ ನೀವು ಒಂದ್ಸಲ.
ಅಲ್ಲ, ಪೊಲೀಸರು ಬರೋರ್ಗು ಈಗ ಒಂದು ನೋಡಿ, ಈ ಮಕ್ಕಳನ್ನ ತಿರ್ಗಾ ರಿಯಾಬ್ಗೆ ಹಾಕ್ಬೇಕು.
ಹೌದು.
ರಿಯಾಬ್ಗೆ ಹಾಕಿದ್ರೆ ಮಾತ್ರ ಸಾಧ್ಯ. ಈಗೇನು ಪೊಲೀಸರು ಕರ್ಕೊಂಡ್ರೆ ರೇಟ್ ಹೊಡಿತಾರಂತೆ, ಹೊಡೆದ್ಬಿಟ್ಟು
ಅಣ್ಣ ರಿಯಾಬೆಲ್ಲ ಏನಿದೆಲ್ಲ ಅಣ್ಣ, ಬಿಟ್ಬಿಟ್ಟಿದ್ದೀನಿ ಅಣ್ಣ ನಾನೆಲ್ಲ. ಎಣ್ಣೆ ಹೊಡಿತೀನಿ ಅಷ್ಟೇ ಅಣ್ಣ.
ಬರ್ತೀನಿ ಅಂದರೆ ಪೊಲೀಸರು ನಾನು ಇಲ್ಲೇ ಕಾಯ್ತೀನಿ, ಇನ್ನೊಂದು 10 ನಿಮಿಷ ಕಾಯ್ತೀನಿ. 10 ನಿಮಿಷದಲ್ಲಿ ಯಾರನ್ನ ಪಟ್ಟಂತ ಯಾರನ್ನ ಇನ್ಫಾರ್ಮೇಷನ್ ಕೊಡ್ಬೋದು ಪೊಲೀಸವ್ರಿಗೆ.
ಅವಾಯ್ಡ್ ಮಾಡ್ತೀನಿ.
ಹೆಂಗೆ ನೀನು ಹೇಳಪ್ಪ ನೋಡೋಣ, ಇನ್ಫಾರ್ಮೇಷನ್ ಕೊಡ್ಸೋಕ್ಕಾಗತ್ತಾ?